ಹಾಯ್, ಹಲೋ, ನಮಸ್ತೆ friends, welcome back to my channel Mister and Missus Patil Kannada Vlogs. ಎಲ್ಲರೂ ಹೇಗಿದ್ರೆ ಸ್ನೇಹಿತರೆ? ಚೆನ್ನಾಗಿದ್ರ ಅಂತ ಅನ್ಕೋತೀವಿ. ಆ, ಸ್ನೇಹಿತರೆ, ಇವತ್ತು ನಾವು ಪೇಡಾ ನಗರಿ ಎಂದು ಕರೆಸಿಕೊಳ್ಳುವ ಆ, ಧಾರವಾಡ ಏನಿದೆಯಲ್ಲ, ಅಲ್ಲಿರುವಂಥ ಒಂದು ಫೇಮಸ್ ದೇವಸ್ಥಾನಕ್ಕೆ ನಾವು ಫ್ಯಾಮಿಲಿ ಸಮೇತ ಹೊರಟಿದ್ವಿ. ಅದು ಯಾವುದಪ್ಪ ಅಂದರೆ ಫೇಮಸ್ ಆಂಜನೇಯ ದೇವಸ್ಥಾನ. ಅದು ಯಾವುದಪ್ಪ ಅಂತಂದರೆ ನುಗ್ಗೆಕೇರಿ ಆಂಜನೇಯ. ಇದು ಧಾರವಾಡದಲ್ಲಿರುವಂತಹ ವೆರಿ ಫೇಮಸ್ ಪ್ಲೇಸ್ ಸ್ನೇಹಿತರೆ. ಆ, ಇವತ್ತು ನಾವು ಅಲ್ಲಿ ಹೊರಟಿದ್ದೀವಿ. ಇದು ತುಂಬ ಪವರ್ಫುಲ್ ಆಂಜನೇಯ ಟೆಂಪಲ್ಲು. ಬನ್ನಿ, ನಿಮಗೆ ದೇವಸ್ಥಾನ ಹೇಗಿದೆ, ಆಮೇಲೆ ಅದ್ರ ಮಹಿಮೆ ಏನಾದರೂ ನಮಗೆ ತಿಳಿದು ಬಂದರೆ ಅದನ್ನು ಕೂಡ ನಿಮಗೆ ತಿಳಿಸ್ತೀವಿ. ಬನ್ನಿ ಸ್ನೇಹಿತರೆ, ಹೋಗೋಣ ದೇವಸ್ಥಾನಕ್ಕೆ, ಹೇಗಿದೆ ಅಂತ ನಿಮಗೆಲ್ಲ ತೋರಿಸ್ತೀವಿ ನಾವು. ಆ, ಸ್ನೇಹಿತರೆ, ನೋಡ್ತಿದ್ದೀರಲ್ಲ, ಈಗ ನಾವು ದೇವಸ್ಥಾನಕ್ಕೆ ಬಂದು ರೀಚ್ ಆದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಅಂದರೆ, ಇದು ಒಂದು ಇತಿಹಾಸ ಪ್ರಸಿದ್ಧವಾದ ದೇವಸ್ಥಾನ. ನೋಡಿ, ನಮ್ಮ ವೈಫು ನನ್ನ ಮಗಳು ಕರಿತಿದ್ದಾರೆ, ಬನ್ನಿ ಹೋಗೋಣ ಒಳಗಡೆ ತೋರಿಸ್ತೀನಿ ದೇವಸ್ಥಾನ ಅಂತ. ಸ್ನೇಹಿತರೆ ಬನ್ನಿ ಒಳಗಡೆ ಹೋಗೋಣ, ದೇವಸ್ಥಾನ ಹೇಗಿದೆ, ಆಮೇಲೆ ಆ ದೇವ್ರ ಬಗ್ಗೆ ಏನಾರ ಗೊತ್ತಾದರೆ ನಿಮ್ಗೆ ತಿಳಿಸ್ಕೊಡ್ತೀವಿ. ನೋಡಿ ಗೋಪುರ, ಹೊರಗಡೆ ಗೋಪುರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಬನ್ನಿ ಒಳಗಡೆ ಹೋಗೋಣ. ಸ್ನೇಹಿತರೆ, ಈಗ ನೀವು ನೋಡ್ತಿರೋದು ವಿಡಿಯೋದಲ್ಲಿ ಶ್ರೀ ನುಗ್ಗೆಕೆರೆ ಆಂಜನೇಯ ಆ, ದೇವಸ್ಥಾನ. ನಾವೀಗ ದೇವಸ್ಥಾನದ ಒಳಭಾಗದಲ್ಲಿದ್ದೀವಿ. ಆ, ಸ್ನೇಹಿತರೆ, ಈ ದೇವಸ್ಥಾನ ಬಂದು ಪೇಡಾ ನಗರಿ ಅಂತ ಕರೆಸ್ಕೊಳ್ಳುವ ಧಾರವಾಡ ಜಿಲ್ಲೆಯಲ್ಲಿ ಬರುತ್ತೆ. ಆಮೇಲೆ ಆ, ಈ ದೇವಸ್ಥಾನನ ಶ್ರೀ ಕೃಷ್ಣನ ಆಪ್ತನಾದ ಅರ್ಜುನನ ಮರಿಮಗನಾದ ಜನುಮೇಜಯನು ಆ, ಕಟ್ಟಿಸಿದ ಐದುನೂರು ಗುಡಿಗಳಲ್ಲಿ ಒಂದಾಗಿದೆ ಈ ದೇವಸ್ಥಾನ. ಆ, ಸ್ನೇಹಿತರೆ, ಈ ಹನುಮಂತನು ಆ, ಕೆಂಪು ಬಣ್ಣದ ಶಿಲೆಯಿಂದ ನಿರ್ಮಿತವಾಗಿದೆ ಈ ದೇವರು. ಆಮೇಲೆ ಈ ಹನುಮನನ್ನು ಒಂಟಿ ಹನುಮನೆಂದು ಕೂಡ ಕರೆಯುತ್ತಾರೆ ಸ್ನೇಹಿತರೆ. ಇದಕ್ಕೆ ಪ್ರತಿನಿತ್ಯ ಏನು ನಡೀತೈತೆ ಪೂಜೆ ಬೆಳಿಗ್ಗೆ ಆರು ಗಂಟೆಗೆ, ಬಹಳ ವಿಶೇಷವಾಗಿರುತ್ತಂತೆ ಈ ಪೂಜೆ. ಆಮೇಲೆ ಇನ್ನು ಶನಿವಾರ ಅಂತ ಬಂದರೆ ಸಾಕು, ಬಹಳ ಜನರು ಆ, ಕುಟುಂಬ ಸಮೇತವಾಗಿ ಈ ದೇವಸ್ಥಾನಕ್ಕೆ ದರ್ಶನಕ್ಕೆ ಬರ್ತಾರೆ.
ಸ್ನೇಹಿತರೆ, ಇದರ ಪೌರಾಣಿಕ ಹಿನ್ನೆಲೆ ನೀವು ಕೇಳಿದರೆ ಇನ್ನೂ ಆಶ್ಚರ್ಯ ಪಡ್ತೀರಾ. ಇದರ ಪೌರಾಣಿಕ ಹಿನ್ನೆಲೆ ಹೇಳ್ಬೇಕಪ್ಪ ಅಂದರೆ, ಅಭಿಮನ್ಯುವಿನ ಮಗನಾದ ಪರೀಕ್ಷಿತ ಮಹಾರಾಜ ಕಾಡಿಗೆ ಬೇಟೆಗೆ ಬಂದಿರ್ತಾನಂತೆ. ಆ ಟೈಮಲ್ಲಿ ಅವನಿಗೆ ಹಸಿವು, ದಣಿವು, ಬಾಯಾರಿಕೆಯಿಂದ ಕಂಗೆಟ್ಟು ಬಂದಾಗ ಕಾಡಿನಲ್ಲಿ ತಪಸ್ಸಿಗೆ ಕುಳಿತ ಋಷಿಯೊಬ್ಬರನ್ನು ಕಾಣ್ತಾನವನು. ಅವರನ್ನು ಕಂಡು ನೀರನ್ನು ಕೇಳುತ್ತಾನೆ. ಅವನ ಮಾತಿಗೆ ಸ್ಪಂದಿಸದೆ ತಪೋನಿರತರಾಗಿದ್ದ ಮುನಿಯನ್ನು ಕಂಡು ಕೆಂಡಾಮೆಂಡಲನಾಗುವ ಮಹಾರಾಜ ಅಲ್ಲೇ ಸತ್ತು ಬಿದ್ದಿದ್ದ ಹಾವನ್ನು ಮುನಿಗಳ ಕೊರಳಿಗೆ ಸುತ್ತಿ ಹೊರಟು ಹೋಗುತ್ತಾನೆ. ಆ ತದನಂತರ ಅಲ್ಲಿಗೆ ಬಂದ ಮುನಿಯ ಮಗನು ತನ್ನ ತಂದೆಯ ಕೊರಳಲ್ಲಿನ ಸತ್ತು ಹಾವನ್ನು ಕಂಡು, ಯಾರು ಈ ಕೆಲಸ ಮಾಡಿರುತ್ತಾರೆ ಅವರಿಗೆ ತಕ್ಷಕ ಎಂಬ ಹಾವು ಕಚ್ಚಲಿ ಎಂದು ಶಾಪ ಕೊಡ್ತಾನಂತೆ. ಅದರಂತೆ ಪರೀಕ್ಷಿತ ಮಹಾರಾಜ ಹಾವಿನಿಂದಲೇ ಸಾಯ್ತಾನೆ ಅವನು ಮುಂದೆ. ಆ ಈ ವಿಷಯವನ್ನು ತಿಳಿದ ಜನಮೇಜಯ ತನ್ನ ತಂದೆಯ ಸಾವಿಗೆ ಕಾರಣನಾದ ಆ ತಕ್ಷಕ ಸರ್ಪಗಳ ನಿರ್ನಾಮ ಮಾಡಲು ಆ ಶಪಥ ಮಾಡ್ತಾನಂತ ಅವನು. ಅದಕ್ಕೆ ಸರ್ಪಶಾಸ್ತ್ರ ಯಾಗ ನಡೆಸುತ್ತಾನೆ. ಆ ಈ ಯಾಗದಿಂದ ಪ್ರಭಾವದಿಂದ ಭೂಮಂಡಲದಲ್ಲಿರುವ ಎಲ್ಲಾ ಹಾವುಗಳು ಕೂಡ ಈ ಯಾಗದ ಕುಂಡಕ್ಕೆ ಬಂದು ಬಿದ್ದು ಸಾಯ್ತಿರ್ತವಂತೆ. ಆ ಸಂದರ್ಭದಲ್ಲಿ ಆಸ್ತಿಕ ಋಷಿ ಎಂಬ ಆತ ಸರ್ಪಗಳ ಸೋದರಳಿಯನಾದ ಆತ ಬ್ರಾಹ್ಮಣ ವೇಷ ಧರಿಸಿ ಜನಮೇಜಯನ ಬಳಿ ಬಂದು ಯಾಗವನ್ನು ಬ್ರಾಹ್ಮಣರಿಗೆ ಅರ್ಪಿಸದೆ ಮಾಡುವುದು ಸರಿಯಲ್ಲ ಎಂದು ಕೇಳ್ತಾನಂತೆ. ಆವಾಗ ಅವನ ಮಾತಿಗೆ ತತ್ತರಿಸಿದ ಜನಮೇಜಯ ಮಹಾರಾಜ ತನ್ನ ತಪ್ಪು ಮನ್ನಿಸಲು ಏನು ಬೇಕು ಕೇಳಿ ಎಂದು ಆ ಋಷಿಗೆ ಕೇಳ್ತಾನಂತೆ. ಹಾಗೆಂದ ಕೂಡಲೇ ಆ ಆ ಆಸ್ತಿಕ ಋಷಿ ಆ ಯಾಗವನ್ನು ನಿಲ್ಲಿಸುವಂತೆ ಕೇಳ್ತಾನಂತೆ ಮಹಾರಾಜನಿಗೆ. ಈ ಮಾತಿಗೆ ಮಣಿದ ಮಹಾರಾಜ ಯಾಗ ನಿಲ್ಲಿಸುತ್ತಾನೆ. ಆದರೆ ಅವನಿಗೆ ಆ ಸರ್ಪದೋಷ ಬೆನ್ನತ್ತಿ ಕಾಡುತ್ತದೆ ಮುಂದೆ. ಆ ಈ ಏನು ಸರ್ಪಶಾಸ್ತ್ರ ಯಾಗ ಮಾಡಿರ್ತಾನೆ, ಅದರಿಂದ ಅವನಿಗೆ ಸರ್ಪದೋಷ ಬಂದಿರುತ್ತೆ. ಇದರ ಪರಿಹಾರಕ್ಕಾಗಿ ಆ ಋಷಿಯ ಸಲಹೆ ಪಡೆಯುತ್ತಾನೆ ಮುಂದೆ. ಅವರ ಸಲಹೆ ಆಜ್ಞೆಯಂತೆ ಭೂ ಮುಂದೆ ಜನಮೇಜಯ ಮಹಾರಾಜನು ಆ ಭೂಮಂಡಲದಲ್ಲಿ ಐನೂರು ಗುಡಿಗಳನ್ನ ಕಟ್ಟಿಸ್ತಾನಂತ ಪಾಪ ಪರಿಹಾರಕ್ಕೆ. ಆ ಐನೂರು ಗುಡಿಗಳಲ್ಲಿ ಈ ಗುಡಿಯು ಒಂದು. ಆ ಇದು ಏನು ಇದೆಯಲ್ಲ ನುಗ್ಗೇಕೆರೆ ಆಂಜನೇಯ ದೇವಸ್ಥಾನ, ಆ ಇದು ಒಂದಂತೆ ಅದು. ಆಮೇಲೆ ನಂತರ ಆಕ್ರಮಣಕಾರರ ದೇವಸ್ಥಾನದ ಮೇಲಿನ ದಾಳಿ ಮಾಡಿ ದೇವಸ್ಥಾನ ನಾಶ ಮಾಡ್ತಾರಂತೆ. ಅದ ಅವರಿಂದ ದೇವರನ್ನ ಕಾಪಾಡಲು ಇದ್ರ ಹಿಂದ್ಗಡೆ ದೇವಸ್ಥಾನದ ಹಿಂದ್ಗಡೆ ಕೆರೆ ಐತಲ್ಲ, ಅದ್ರಾಗ ಅದನ್ನ ದೇವರನ್ನ ಬಚ್ಚಿಡ್ಲಾಗುತ್ತಂತೆ. ಆ ತದನಂತರ ವಿಜಯನಗರದ ಸಾ ರಾಜಗುರುಗಳಾದ ವ್ಯಾಸರಾಯರು ವಿಗ್ರಹ ಕೆರೆಯೊಳಗೆ ಆ ಇರುವುದಾಗಿ ಕನಸನ್ನು ಕಾಣ್ತಾರಂತವ್ರು. ಈ ಕಂಡು ಈ ಕೆರೆಯನ್ನು ಹುಡುಕಿಸಿ ವಿಗ್ರಹವನ್ನು ಕೆರೆಯಿಂದ ಮೇಲೆತ್ತಾರಂತೆ. ಆ ಪುನರ್ ಪ್ರತಿಷ್ಠಾಪನೆ ಮಾಡ್ತಾರಂತೆ ಇಲ್ಲಿ ಈ ಜಾಗದಲ್ಲಿ, ಮೊದಲು ಎಲ್ಲಿತ್ತಲ್ಲ ದೇವಸ್ಥಾನ ಅಲ್ಲಿ. ಆ ಹನುಮಂತನಿಗೆ ಈ ಹನುಮಂತನಿಗೆ ತ್ರಿವಿಧ ಶಕ್ತಿ ಇದೆ. ಅಂದರೆ ಒಂದು ಮುಖವು ಆ, ಒಂದು ದಿಕ್ಕನ್ನು ನೋಡಿದರೆ ಕಣ್ಣುಗಳು ಮಾತ್ರ ಎರಡೂ ಕಡೆ ನೋಡ್ತಾವಂತೆ. ಈ ತರ ಒಂದು ಶಕ್ತಿ ಇದೆ ಈ ಆಂಜನೇಯಂಗೆ. ಸ್ನೇಹಿತರೆ, ಇಲ್ಲಿ ಬಂದು ಏನಾರ ಹರಕೆ ಕಟ್ಕೊಂಡ್ರೆ ಮದುವೆ ಆಗದೆ ಇರೋರಿಗೆ ಮದುವೆ ಆಗತ್ತಂತೆ, ಮಕ್ಕಳಾಗದೆ ಇರೋರಿಗೆ ಮಕ್ಕಳಾಗತ್ತಂತೆ. ಆಮೇಲೆ ಆ, ಈ ದೇವಸ್ಥಾನದಲ್ಲೇ ಕೊಡುವ ತಾಯ್ತ ಏನಾರ ಕಟ್ಕೊಂಡ್ರೆ ನಮಗೇನಾರ ದೃಷ್ಟಿ ದೋಷಗಳಿದ್ರೆ ಅದು ನಿವಾರಣೆ ಆಗತ್ತೆ ಅಂತ ಆ, ಇಲ್ಲಿ ಆ, ಪ್ರತೀತಿ ಇದೆ ಈ ದೇವಸ್ಥಾನದಲ್ಲಿ. ಆ, ಸ್ನೇಹಿತರೆ, ನೋಡ್ತಿದ್ರಲ್ಲ, ಆ, ದೇವಸ್ಥಾನ ಎಷ್ಟು ಸುಂದರವಾಗಿದೆ ಅಂದ್ರೆ ಆ, ತುಂಬಾ ಚೆನ್ನಾಗಿದೆ ಈ ದೇವಸ್ಥಾನ. ಸ್ನೇಹಿತರೆ, ಈಗ ನಾವು ಇರೋದು ನುಗ್ಗೇಕೆರೆ ಆಂಜನೇಯ ದೇವಸ್ಥಾನದಲ್ಲಿ ಇದ್ವಿ. ಈ ದೇವಸ್ಥಾನದ ಬಗ್ಗೆ ಆಮೇಲೆ ಈ ಆಂಜನೇಯನ ಬಗ್ಗೆ ಇತಿಹಾಸದ ಬಗ್ಗೆ ನಾವು ಒಂಚೂರು ತಿಳ್ಕೊಳ್ಳೋಣ. ಈ ದೇವಸ್ಥಾನದ ಆ, ವಿಚಾರಕರಿದ್ದಾರೆ, ಬನ್ನಿ ಅವ್ರು ಮಾತಾಡ್ಸೋಣ. ನಮಸ್ತೆ ಸರ್, ನಾವು Mister and Missus Patil Kannada YouTube channel ಇಂದ ಬಂದಿದ್ದೀವಿ.
ನಮಸ್ಕಾರ.
ನಮ್ಮ ವೀಕ್ಷಕರಿಗೆ ಈ ದೇವಸ್ಥಾನದ ಬಗ್ಗೆ ಒಂಚೂರು ಏನಾರು ಮಾಹಿತಿ ಇದ್ರೆ ತಿಳಿಸ್ಕೊಡ್ಬೇಕಾಗಿ ಕೇಳ್ತೀವಿ.
ಇದು ನುಗ್ಗಿಕೇರಿಯ ಹನುಮಂತ ದೇವರ ದೇವಸ್ಥಾನ. ಇದು ಮಹಾಭಾರತ ಕಾಲದ ಕಾಲದಿಂದ ಬಂದಿರೋದು. ಇದು ಇದು ಜನ್ಮೇಜಯ ಮಹಾರಾಜ ಸ್ಥಾಪನೆ ಮಾಡಿರ್ತಕ್ಕಂಥ ದೇವಸ್ಥಾನ ಇದು. ಆಮೇಲೆ ಇದು ವಾ ವ್ಯಾಸರಾಯರಿಂದ ಪುನರ್ ಪುನರ್ ಪ್ರತಿಷ್ಠಾಪನೆಗೊಂಡಂಥ ದೇವಸ್ಥಾನ. ಈ
ಎಷ್ಟನೇ ಇಸ್ವಿಲಿ ಪ್ರ- ಪ್ರ- ಪ್ರತಿಷ್ಠಾಪನೆ ಆಗಿದ್ದು ಪುನರ್?
ಮಹಾಭಾರತ ಕಾಲದಲ್ಲಿ, ಕೃಷ್ಣದೇವರಾಯ ಕಾಲದಲ್ಲಿ ವ್ಯಾಸರಾಯರು ಅಂಥೇಳಿ ಗುರುಗಳಿದ್ರು.
ಹಾ ಹಾ ಹಾ
ಅವರು ಪುನಃಸ್ಥಾಪ ಪ್ರತಿಷ್ಠಾಪನೆ ಮಾಡಿದ್ದು. ಸುಮಾರು ನಾಲ್ಕುನೂರು ನಾಲ್ಕುನೂರ ಐವತ್ತು ವರ್ಷ ಹಳೆಯದು ದೇವಸ್ಥಾನ ಇದು.
ಹಾ ಹಾ ಹಾ
ಇಲ್ಲಿ ಪ್ರತಿ ಹನುಮ ಜಯಂತಿ ದಿವಸ ಜಾತ್ರೆ ಆಗುತ್ತೆ.
ಹಾ
ಜಾತ್ರೆಯಲ್ಲಿ ಸುಮ್ ಸಾ ಲಕ್ಷಾಂತರ ಭಕ್ತಾದಿಗಳೆಲ್ಲ ಸುತ್ತಮುತ್ತ ಊರಿಂದ, ದೂರ ದೂರ ಊರಿಂದ ಬಂದು ಇಲ್ಲಿ ಜಾತ್ರೆನ ಆಚರಣೆ ಮಾಡ್ತೀವಿ.
ಹಾ
ಇದು ಮಹಾ ರಾಮನವಮಿಯಿಂದ ಹಿಡಿದು ಹನುಮ ಜಯಂತಿವರೆಗೂ ಜಾತ್ರೆ ಇಲ್ಲಿ ಆಗುತ್ತೆ.
ಹಾ
ಆಮೇಲೆ
ದೇವಸ್ಥಾನದ ವಿಶೇಷತೆಗಳು?
ಜಾತ್ರೆಯಲ್ಲಿ ಜಾತ್ರೆಯಲ್ಲಿ ಇದು ಮಾ ಸಾರ್ವಜನಿಕ ಭೋಜನ ಎಲ್ಲ ಇರುತ್ತೆ ಇಲ್ಲಿ.
ಹಾ ಹಾ
ಆಮೇಲೆ ಪ್ರತಿ ಶನಿವಾರ ಕೂಡ ಇಲ್ಲಿ ಸಾರ್ವಜನಿಕ ಭೋ ಭೋಜನ ಇರುತ್ತೆ.
ಹಾ ಪ್ರಸಾದ ವ್ಯವಸ್ಥೆ ಇರುತ್ತೆ.
ಹಾಂ, ಪ್ರಸಾದ ಪ್ರತಿ ಶನಿವಾರ ಇರುತ್ತೆ, ಪ್ರತಿ ಶನಿವಾರ ಇರುತ್ತೆ.
ಹಾ ಹಾ ಭಕ್ತರು ಯಾವಾಗಲೂ ಇರ್ತಾರ ಸರ್ ಇಲ್ಲಿ?
ಭಕ್ತರು ಶನಿವಾರ ಮತ್ತು ಭಾನುವಾರ ಜಾ ಬರ್ತಾರೆ.
ಜಾಸ್ತಿ ಇರುತ್ತೆ. ಹಾ, ವೀಕೆಂಡಲ್ಲಿ ಶನಿವಾರ ಟೈಮಲ್ಲಿ ಜಾಸ್ತಿ ಇರುತ್ತೆ.
ಹ್ಞೂ, ಶನಿವಾರ ದಿವಸ ಜಾಸ್ತಿ ಬರ್ತಾರೆ.
ಹಾ
ನಮ್ಮ ಕೇರವರು ಎಲ್ಲ ಇಲ್ಲಿ ಬಂದು ಬಂದು ಹೋಗ್ತಾನೆ ಇರ್ತಾರೆ ಇಲ್ಲಿ.
ಹಾ
ಅದೇ ತ ಅದೇ ಪ್ರಕಾರ ತುಂಬ ಜಾಗೃತ ದೇವರು ನಮ್ಮ ನುಗ್ಗಿಕೇರಿಯ ಬಲಭೀಮರು.
ಹಾ
ಇಲ್ಲಿ ಸುತ್ತಮುತ್ತಿನ ಜನ ಎಲ್ಲ ಸಪೋರ್ಟ್ ಮಾಡ್ತಾರೆ.
ಹ್ಮ್
ನಾವು ಇಲ್ಲಿ ಪರ್ಯಾಯಸ್ಥರು, ನಾವು ನಮ್ಮ ದೇಸಾಯಿ ಮ ಮನೆತನದ ಒಡೆತನದಲ್ಲಿದೆ ಇದು.
ಹಾ
ಹೀಗಾಗಿ ನಾವು ವರ್ಷ ವರ್ಷ ಒಬ್ಬೊಬ್ಬರು ಪಾಳಿ ಪ್ರಕಾರ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಹಾ ಹಾ
ಹಾಂ,
ಸರಿ ಸರ್, ತುಂಬ ಧನ್ಯವಾದ ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ.
ಆಯ್ತು, ಸರಿ.
ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲ ನೋಡಿದ್ರಲ್ಲ ಆ, ಇನ್ನ ದೇವಸ್ಥಾನ ಹೇಗಿದೆ, ಆಂಜನೇಯ ದೇವಸ್ಥಾನ, ಆಮೇಲೆ ಅದರ ಮಹಿಮೆ ಬಗ್ಗೆ ನಿಮಗೆಲ್ಲ ತಿಳ್ಕೊಂಡ್ರಿ ಅನ್ಕೋತೀವಿ. ಈ ದೇವಸ್ಥಾನ ಅದ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಾಗೂ ನಿಮ್ಮ ಅನಿಸಿಕೆಗಳನ್ನ ನಮ್ಮ ಕಮೆಂಟ್ ನಿಮ್ಮ ಕಮೆಂಟ್ ಮೂಲಕ ನಮಗೆ ತಿಳಿಸಿ.
ಹಂಗೆ
ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
ಆ, ಹಂಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ. ಬೆಲ್ ಬಟನ್ ಪ್ರೆಸ್ ಮಾಡೋದ್ರಿಂದ ನಾವು ಯಾವುದೇ ವಿಡಿಯೋ ಹಾಕಿದ್ರು ನಿಮ್ಗೆ ನೋಟಿಫಿಕೇಶನ್ ಸಿಗುತ್ತೆ. ಹಾಗೆ ಮತ್ತೊಂದು ವಿಡಿಯೋದಲ್ಲಿ ನಾವು ನಿಮ್ಮ ಜೊತೆ ಸಿಗ್ತೀವಿ. ಅಲ್ಲಿವರೆಗೂ take care.
Bye bye.
bye.